ಫಸ್ಟ್ ಸ್ಟ್ಯಾಂಡರ್ಡ್ ಐತಾ, 10th ತನಕ ಆಯ್ತಪ್ಪ? 10th ತನಕನೂ ಆಯ್ತಾ? ಕಾಲೇಜ್ ತನಕನೂ ಆಯ್ತಾ? ಅಂದರೆ PUನ ಡಿಗ್ರಿನೂ ಆಯ್ತಾ? PUC complete.
ಮಾಡೋಕ್ಕಾಗಲ್ಲ, ಅದು ಇಂಪ್ರೂವ್ ಮಾಡೋಂಥದ್ದು ಅಲ್ವೇ ಅಲ್ಲ.
ಅವನ ಆಟ ನೋಡೋಕ್ಕಾಗದೆ ಬಂದ್ಬಿಟ್ಟಿಯ ನೀನು? ಇವನು ಆಗಲೇ ಬಂದ್ಬಿಟ್ಟ ನೋಡೋಕ್ಕಾಗದೆ. ನೀನು ಇಷ್ಟೊತ್ತು ಕಂಟ ಇದ್ದಿದ್ದೆ ಹೆಚ್ಚು ಅವನ ಅವತಾರ ನೋಡ್ಕೊಂಡು ಅಜ್ಜದಲ್ಲಿ.
ಅಯ್ಯೋ, ಅದಕ್ಕೆ ಸರಿ ಮಾಡಲ್ಲ. ಯಾರು ಮಾಡಿರೋರು?
ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So ಇದು ಒಂದು ತಮ್ಲೈನ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಹೌದು, ಇದು ಬಂದು ನನ್ನ birthday celebration vlog ಆಗಿರುತ್ತೆ. ಇವತ್ತು ಗುರುವಾರ ಕೂಡ ಆಗಿರೋದ್ರಿಂದ ಕೆಲಸ ಎಲ್ಲ ಮುಗಿಸಿ ಪೂಜೆ ಗೀಜೆ ಎಲ್ಲ ಆಗಿದೆ ರೇ. ಅದ ಸೌಂಡ್ ಕಡಿಮೆ ಕೊಡ್ರಿ. ಹಾಗೆ ಈಗ ಆಲ್ರೆಡಿ ಈವ್ನಿಂಗ್ ಟೈಮ್ ಆಗಿದೆ. ಸೊ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ನನ್ನ ಮಗ ಪಿಂಕು ಹಿಡ್ಕೋಗಿದ್ದಾನೆ. ಹಾಗೆ ಬೆಳಗ್ಗೆಯಿಂದ ಕೆಲಸ ಕೆಲಸ. ಸೌಂಡ್ ಕಡಿಮೆ ಕೊಡಿ, ಸೌಂಡ್ ಮ್ಯೂಟ್ ಮಾಡಿರಿ, ಪೂರ್ತಿ ಕಡಿಮೆ ಕೊಡಿ. ಇಲ್ಲಿ ಕಾಪಿ ರೇಟ್ ತಗೊಬಿಡ್ತದೆ ಅವೇನಾದರೂ ಎಕ್ಸ್ಟ್ರಾ ಸೌಂಡ್ಗಳು ಬಂದರೆ. ಇಡೀ ದಿನ ಬೆಳಗ್ಗೆಯಿಂದ ಕೆಲಸ ಕೆಲಸ ಕೆಲಸನೇ ಆಯಿತು ಫ್ರೆಂಡ್ಸ್. ಉರ್ಸಿಂಗನ್ ನೋಡಿ, ನಮ್ಮ ಉರ್ಸಿಂಗನ್ನ ಬೆಳಗ್ಗೆಯಿಂದ ಕೆಲಸ, ಬರೀ ಒರ್ಸು ಗುಡ್ಸು ತೊಳಿ ಬೆಳಗು ಬೇಸು ಇಕ್ಕು. ಬರ್ತಡೆ ಅಂತ ಅಂದ್ಬಿಟ್ಟು ನನ್ಗೆ ಏನು ಅಂದ್ರೆ ಏನೂ ಒಂದು ಎಲ್ಪು ಮಾಡಿಕೊಟ್ಟಿಲ್ಲ. ಎಲ್ಲ ಕೆಲಸ ನಾನೇ ಮಾಡಿರೋದು. ಸಾಲದಕ್ಕೆ ಕೆಲಸ ಎಲ್ಲ ಮುಗಿಸಿ ಆರಾಮಾಗಿ ಈಗ ಒಂದು ಸ್ವಲ್ಪ ಹೊತ್ತು ಕೂತಿದ್ರೆ ಕಾಫಿ ಮಾಡ್ಕೊಬಂದು ಕೊಡು ಅಂತ ಹೇಳ್ತಾರೆ. ಮಾತಾಡ್ರಿ, ಅಯ್
ಹೋಗ್ಬೋದು ಸುಮ್ಮನೆ.
ಮಾತಾಡಿ.
ಏನು ಮಾತಾಡ?
ಹಾಗೆ ನನ್ನ ಬರ್ತಡೆಗೆ ಏನು ಗಿಫ್ಟ್ ಕೊಡ್ತಾ ಇದ್ದಾರೆ ಕೇಳಿ. ಏನು ಗಿಫ್ಟ್ ಕೊಡ್ತೀರಿ?
ಸುಮ್ಮನೆ.
ಏನು ಗಿಫ್ಟ್ ಕೊಡ್ತೀರಿ?
ಬಿಟ್ಬಿಡು ಇವಾಗ ನನ್ನ.
ಏನು ಗಿಫ್ಟ್ ಕೊಡ್ತೀರಿ?
ಏನೂ ಕೊಡಲ್ಲ ಅಂತ ಹೇಳಿ.
ಯಾಕೆ?
ಏನೂ ಕೊಡಲ್ಲ.
ಯಾಕೆ?
ಯಾಕೆ?
ಹಾಂ.
ಸುಮ್ಮನೆ.
ಏನು ಸುಮ್ಮನೆ? ಏನು ಸುಮ್ಮನೆ?
ಬೀರಿನಲ್ಲಿ ಒಂದು 600 ಜೊತೆ ಸೀರೆ ಇರಬೇಕು. ಬೀರಿನಲ್ಲಿ ಜೋಡಿಸಿರೋದು 600 ಜೊತೆ ಸೀರೆ ಇದೆ. ಅದಕ್ಕೆ ಅವನೇ ಇಕ್ಕಲಿ ಅಂತ ಎಲ್ಲ ಆತೆ ಒಳಗೆ ಕಡಿತಾವೆ ಸೀರೆಗಳು. ಹೇಳೋದೇನೋ ಮಾತಾಡು.
ಏನು ಹೇಳ್ಬೇಕು? ಇನ್ನೇನು ಹೇಳ್ಬೇಕು ಕೇಳು.
ನನ್ನ ಬರ್ತಡೆಗೆ ತಾನು ಬೆಳಗ್ಗೆನೆ ಹೋಗಿ ಶೇವ್ ಮಾಡಿಸ್ಕೊಂಡು, ಹೇರ್ ಕಟ್ ಮಾಡಿಸ್ಕೊಂಡು, ಸ್ನಾನ ಮಾಡ್ಕೊಂಡು, ಹಣೆಗೆ ಗಂಧ ಇಟ್ಕೊಂಡು, ಇವತ್ತು ನನ್ನ ದುಡ್ತವನ ಇವ್ರ ದುಡ್ತವನ ಅಂತಾನೆ ಗೊತ್ತೈತಲ್ಲ ಫ್ರೆಂಡ್ಸ್.
ಹಾಂ,
ನಾನು ಮಾತ್ರ ಹುಚ್ಚುಚ್ಚಿ ಥರ ಇದ್ದೀನಿ.
ಹೌದು ಹೌದು ಹೌದು.
ನಾನು ಮಾತ್ರ ಹುಚ್ಚುಚ್ಚಿ ಥರ ನೋಡಿ ತಲೆನೋವು ಬಚ್ಚಿಲ್ಲ, ಬೆಳಗ್ಗೆಯಿಂದ ಹೆಂಗೆ ತಿರುಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಇವ್ರು ಮಾತ್ರ ಇವ್ರದೇ ಬರ್ತಡೆ ಅನ್ನೋ ರೀತಿನಲ್ಲಿ ಏನು ಫ್ರೆಶ್ ಆಗಿದ್ದೇ ಆಗಿದ್ದು, ಹಣೆಗೆ ಗಂಧ ಇಕ್ಕಿದ್ದೇ ಇಕ್ಕಿದ್ದು. ಮುದ್ದು. ನಾನು ಹುಟ್ಟುಹಬ್ಬ ಅಂತಂದರೆ ನನಗಿಂತ ಹೆಚ್ಚಿನ ಆಸೆ ಆಸಕ್ತಿ ಎಲ್ಲ ಇವ್ರದ್ದೇ ಆಗಿರುತ್ತೆ.
ಹ್ಞೂ ಹೌದು
ಬೆಳಗ್ಗೆನೆ ಹೋಗಿ ಕೇಕೆಲ್ಲ ಆರ್ಡರ್ ಕೊಟ್ಟು ಏನಾ
ಹೌದು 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 ಹೌದು. ಹಾಂ,
ಗಿಫ್ಟ್ ಮಾತ್ರ ತಗೊಟ್ಟಿಲ್ಲ, ಕೆಲಸನೂ ಮಾಡಿಕೊಡಲ್ಲ, ಬರೀ ಇದೆ ಇಂಥದೆಯ ಎಲ್ಲ ಅಲ್ವಾ?
ಎಲ್ಲ ಇಂಥದ್ದೇ.
ಇದೇನು ಯಾಕೆ ನೋಡ್ತಾ ಇದ್ದೀರಿ? ಓಹ್, ನನ್ನ ಬರ್ತಡೇ ದಿನ ನೀವು ಪ್ರತಿ ವರ್ಷ ಅಬ್ಸರ್ವ್ ಮಾಡಿ ಇದೇ ಸ್ಮೈಲ್ ಇರ್ತದೆ. ಆ್ಯನಿವರ್ಸರಿನೂ ಈ ಆ್ಯನಿವರ್ಸರಿ, ನಮ್ಮ ಆ್ಯನಿವರ್ಸರಿಲೂ ಈ ಥರ ಸ್ಮೈಲ್ ಇರಲ್ಲ.
ಹ್ಞೂ
ನನ್ನ ಬರ್ತಡೇ ಬಂದಾಗ ಫುಲ್ ಖುಷಿ ಆಗ್ಬಿಡ್ತಾರೆ, ದೇವತೆ ದೇವತೆ ಧರೆಗಿಳಿದ ದಿನ ಅಂತ ತಾನೇ?
ಹೌದು, ಎಸ್. ಹೋಗು ಇವಾಗ, ತಗೊಂಡು ಹೋಗು ಇವಾಗ.
ಸೊ ಇವಾಗ ಕಾಫಿ ಮಾಡಿಕೊಟ್ಟೆ. ಕಾಫಿ ಮಾಡಿಕೊಟ್ಬಿಟ್ಟು ಇನ್ನೊಂದು ರೌಂಡ್ ಫ್ರೆಶ್ ಅಪ್ ಆಗಬೇಕು, ಹೊರಗಡೆ ಹೊರಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು. ಸದ್ಯಕ್ಕೆ ದೇವಸ್ಥಾನಕ್ಕೆ ಹೋಗೋದು ಅಷ್ಟೇ, ಇನ್ನೇನು ಪ್ಲಾನ್ ಅಂತ ಏನು ಮಾಡ್ಕೊಂಡಿಲ್ಲ. ನೋಡುಮ ಹೆಂಗಾಗುತ್ತೆ ಅಂತ. ಎಲ್ಲಿಗೂ ಕರ್ಕೊಂಡು ಹೋಗ್ತೀರಾ ಅಂತಂದರೆ ಎಲ್ಲಿಗೂ ಏನೂ ಹೇಳಿಲ್ಲ. ದೇವಸ್ಥಾನಕ್ಕೆ ಹೋಗೋಕೆ ಮಾತ್ರ ಬೆಳಗ್ಗೆನೆ ಬಾಳೆಹಣ್ಣು ಗಿಳೆಹಣ್ಣು ಹೂವು ಎಲ್ಲ ತಂದು ಇಟ್ಟಿದ್ದಾರೆ ಅಲ್ವೇನ್ರಿ? ಹಾಂ, ಸಾರಿ, ಇದು ಈವ್ನಿಂಗ್ ಆಯ್ತಲ್ಲ, ಅಷ್ಟು ಬೆಳಕು ಫೋಕಸ್ ಎಲ್ಲ ತಗೋತಾ ಇಲ್ಲ. ಓಕೆ, ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಾವಿವಾಗ ಬಂದಿದ್ದೀವಿ ಲಕ್ಷ್ಮೀಕಾಂತ್ ಸ್ವಾಮಿ ದೇವಸ್ಥಾನ. ನಾನು ತುಂಬ ಸಾರಿ ತೋರಿಸಿದ್ದೀನಿ. ಆಲ್ಮೋಸ್ಟ್ ನಮಗೆ ಇದು ಬಂದು ನಿಯರ್ ಬೈ ಇರೋದ್ರಿಂದ ಅವಾಗ ಅವಾಗ ಬರ್ತಾನೆ ಇರ್ತೀವಿ.
ಏನಾದರೂ ಸ್ಪೆಷಲ್ ಇವೆಂಟ್ಗಳಿದ್ರೆ, ಈ ರೀತಿ ವಿಶೇಷವಾದ ದಿನಗಳಿದ್ರೆ, ಮತ್ತು ಹಬ್ಬಗಳಂತ ಬಂದರೆ, ಏನೇ ಬಂದರೂ ಕೂಡ ನಾವು ನಮಗೆ ಮೊದಲು ಜ್ಞಾಪಕ ಬರೋದು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತೀವಿ. ಅದು ಬಿಟ್ಟರೆ ನೆಕ್ಸ್ಟ್ ನಾವು ಇಲ್ಲಿಗೇನೆ ಜಾಸ್ತಿ ಬರೋದು. ಅದರಲ್ಲೂ ಜಾಸ್ತಿ ಅಂತಂದರೆ ನಮ್ಮ ಆನಿವರ್ಸರಿಗೆ ಜಾಸ್ತಿ ಬರ್ತಿದ್ವಿ. ಈ ಸರಿ ಬರ್ತಡೇಗೂ ಕೂಡ ಇಲ್ಲಿಗೆ ಬಂದಿದ್ದೀವಿ. ಆನಿವರ್ಸರಿಗೆ ಮಿಸ್ ಆಗಿತ್ತಲ್ಲ, ಅದನ್ನು ಕವರ್ ಮಾಡ್ಕೊಳ್ಳೋಕ್ಕೆ ಆನಿವರ್ಸರಿಗೆ ಹೊರಗಡೆ ಹೋಗಿದ್ವಲ್ಲ, ಹಂಗಾಗಿ. ದೇವಸ್ಥಾನ ತುಂಬ ಅಂದರೆ ತುಂಬಾ ಚೆನ್ನಾಗೈತೆ, ಪ್ರಶಾಂತವಾಗೈತೆ. ನೋಡ್ತಾ ಇರ್ಬೋದು ವಾತಾವರಣನ. ಒಂದು ರೌಂಡ್ ತೋರಿಸು ಸುತ್ತ, ನಿಧಾನಕ್ಕೆ ತೋರಿಸ್ಬೇಕು. ಇದು ಬಂದು ಚೌಟ್ರಿ. ಸ್ವಲ್ಪ ಝೂಮ್ ಕಡಿಮೆ ಮಾಡು, ಕಡಿಮೆ ಮಾಡ್ಕೋ ಝೂಮ್ನ. ಹಾಂ, ಅದು ಬಂದು ಚೌಟ್ರಿ ಬರುತ್ತೆ. ಆ್ಯಂಡ್ ಇದು ಬಂದು ಎಂಟ್ರೆನ್ಸ್ ಬರುತ್ತೆ ಹಿಂದೆಗಡೆ. ಹಾಗೆ ಈ ಕಡೆ ಬಂದರೆ ಮಠ ಬರುತ್ತೆ. <laughs> ಮಠ ಬರುತ್ತೆ. ಸೊ ಏನೋ ಒಂಥರ ನೋಡಿ, ಎಷ್ಟೆಲ್ಲ ಇಷ್ಟೆಲ್ಲ ಇದರಲ್ಲಿ ವಾತಾವರಣದಲ್ಲಿ ಎಷ್ಟು ಪ್ರಶಾಂತತೆ ತುಂಬಿದೆ ಅಂತಂದರೆ ಯಾವುದೇ ಥರದ ಸದ್ದು ಗೋಜು ಗದ್ದಲ ಇಲ್ಲ. ಯಾಕೆ ಅಂತಂದರೆ ರೋಡ್ ಇಲ್ಲಿಂದ ಮೇನ್ ರೋಡ್ ಬಂದು ತುಂಬ ಅಂದರೆ ತುಂಬಾ ದೂರ ಐತೆ. ಆ ಕಡೆ ತೋರ್ಸಲಿ, ತುಂಬ ದೂರ ಇದೆ. ನೋಡ್ತಾ ಇರ್ಬೋದು ಆಟೋ ಹೋಗ್ತಾ ಇರೋದು. ಆ ಕಡೆ ಲಾಸ್ಟಲ್ಲಿ ಬಸ್ ಸ್ಟ್ಯಾಂಡ್ ಇರೋದು. ಮಿನಿಮಮ್ ಅಂತಂದ್ರೆ ಒಂದು ಹಾಫ್ ಕಿಲೋಮೀಟರ್ ಆದರೂ ಡಿಸ್ಟೆನ್ಸ್ ಇದೆ ಬಸ್ ಸ್ಟ್ಯಾಂಡ್ಗೆ. ಹಂಗಾಗಿ ತುಂಬ ಚೆನ್ನಾಗೈತೆ. ಏನಾದರೂ ಫಂಕ್ಷನ್ಸ್ ಮಾಡಬೇಕು, ಮದುವೆ ಗಿದ್ವೆ ಮಾಡಬೇಕು ಅಂತಂದರೆ ಆರಾಮ್ಸೆ ಮಾಡ್ಬೋದು. ಜನ ಬಂದು ಸೇರೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ ಜಾಗ. ಬನ್ನಿ ಒಳಗಡೆ ಹೋಗೋಣ.
ಅಲ್ಲಿ ಕಿತ್ತಿಡ್ತಾರೆ, ನೀವು ಹಿಂಗೇನಾರು ಮಾಡಿದ್ರೆ
ಬಿಡು,
ಕಿತ್ತಿಡ್ತಾರೆ. ನಾ ಆಫ್ ಮಾಡ್ತೀನಿ ಈಗ.
ಇಲ್ಲ ಕಣಮ್ಮ, ಬಾ, ಏನು ಮಾಡಲ್ಲ. ಪೂಜಾರ್ರು ತೋರ್ಸು, ಪೂಜಾರ್ರು ಇವರೇ ಪೂಜಾರ್ರು, ಸಣ್ಣ ಪೂಜಾರ್ರು ಅಂತ. ಮಠದಲ್ಲಿರುವಂಥ ಮಕ್ಳುಗಳು ಅವರೇನೆ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಪೂಜೆ ಮಾಡೋದು. ಅರ್ಚಕರುಗಳು, ದೊಡ್ಡ ಅರ್ಚಕರುಗಳೇನಾದರೂ ಹೊರಗಡೆ ಹೋಗಿರ್ತಾರಲ್ಲ, ಆಗ ಪೂಜೆ ಮಾಡ್ಕೊಡೋದು. ಅವ್ರೇನು ಮಾಡ್ತಾರೆ ಕೇಳ್ಕಪ್ಪ, ಕುತ್ಕೊಂಡು ಪಾರಾಯಣ ಮಾಡ್ತಾ ಇದ್ದಾರೆ ಏನು ಅಂತ. ಬಿಡಿ ಹೆಂಗೆ ಮುಡ್ಕೊಳ್ಳೋ ಎಷ್ಟು?
ಒಳ 30.
ಮೊಳ 30, 20 ಮಾಡ್ಕೊಂಡು ಕೊಡಿ.
ಅದೇ ಕಡಿಮೆ.
ನೋಡಿ,
ಎಷ್ಟದು?
30 ರೂಪಾಯಿ ಮೊಳ.
ಇಷ್ಟೇ ಒಂದು ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಇಷ್ಟೇ ಏನು? ಒಂದು ಸ್ವಲ್ಪ ಕಟ್ ಮಾಡಿಸಿ, ಅಲ್ಲಿ ಲಕ್ಷ್ಮೀ ತಾಯಿಗೆ ಒಂಚೂರು ಕೊಟ್ಬಿಡು.
ನನಗೆ ಗೊತ್ತಾ? ನೀನೇನು ಓದ್ತಿ? 8th. ಅವ್ರು 9th.
ಮಕ್ಳುಗಳು ನೋಡಿ, ಸಂಜೆ ಆಯಿತು, ಇವಾಗ ಕುತ್ಕೊಂಡು ಇಲ್ಲೇ ಓದ್ಕೋತಾ ಇದ್ದಾವೆ. 10 ರೂಪಾಯಿ ತೋರ್ಸ್ಕೊಬಂದು ಒಂದು.
ಇಲ್ಲೇ ಮಾಡಮ್ಮ.
ಏನಾಗಲ್ಲ, ಹೋಗು.
ನಾವು ಈಕಿನ.
ಕೊಡು, ನಾನೇ ತೋರಿಸ್ಕೊಬತ್ತೀನಿ. ಇಂಥ ಪ್ರಶಾಂತವಾದ ವಾತಾವರಣದಲ್ಲಿ ಓದ್ಕೊಳ್ಳೋದಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ. ಫಸ್ಟ್ ಸ್ಟ್ಯಾಂಡರ್ಡ್ ಆಯ್ತಾ? 10th ತನಕ ಆಯ್ತಪ್ಪ? 10th ತನಕನೂ ಆಯ್ತಾ? ಕಾಲೇಜ್ ತನಕನೂ ಆಯ್ತಾ? ಅಂದರೆ PUನ ಡಿಗ್ರಿನೂ ಆಯ್ತಾ? PUC complete. ನೀವು 10th? ಚೆನ್ನಾಗಿ ಓದ್ಕೊಳ್ಳಿ. ಐ ಚೆನ್ನಾಗೈತೆ ಜಾಗ, ಒಂಚೂರು ಸದ್ದಿಲ್ಲ ಏನಿಲ್ಲ, ಎಷ್ಟು ಚೆನ್ನಾಗಿ ಓದ್ಕೋಬೋದು ನೋಡಿ ಕುತ್ಕೊಂಡು.
ಸೈಲೆಂಟ್ ಎಲ್ಲ ಮಕ್ಕಳು.
ಶನಿವಾರದ ದಿನಗಳಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಕಡೆ ಶ್ರಾವಣದಲ್ಲ ಇನ್ನು ಗ್ರ್ಯಾಂಡಾಗಿ ನಡೆಯೋದು ಜಾತ್ರೆ ಥರ. ಇವಾಗ ಅಲ್ಲಿ ಲಕ್ಷ್ಮೀಕಾಂತ ಸ್ವಾಮಿ ದೇವಸ್ಥಾನ, ಅದ್ರ ಪಕ್ಕ ಲಕ್ಷ್ಮೀದೇವಿ ದೇವಸ್ಥಾನ. ಹಾಗೆ ಹೇಳ್ದಂಗೆ ಲಕ್ಷ್ಮೀದೇವಿ ಗರ್ಭಗುಡಿಗೆ ಬಂದ್ವಿ. ಅಲ್ಲೂ ಕೂಡ ತಾಯಿನ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಶ್ರಾವಣ ಶನಿವಾರಗಳಲ್ಲಂತೂ ಇನ್ನೂ ಕೇಳೋದೇ ಬೇಡ, ಅಷ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಪೂಜೆ ಪುನಸ್ಕಾರಗಳೆಲ್ಲ ನಡೆಯುತ್ತೆ. ಸೊ ಫೈನಲಿ ನಾವು ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ಹೊರಟ್ವಿ. ದೇವಸ್ಥಾನದಿಂದ ಬಂದ್ವಿ. ದೇವಸ್ಥಾನದಿಂದ ಬಂದು ನನ್ನನ್ನು ರೂಮಲ್ಲಿ ಕೂಡ ಹಾಕಿದ್ದಾರೆ. ನನ್ನ ಚಿಕ್ಕ ಮಗ ಅದಲ್ಲ, ಅದು ಎವ್ವಿ ತಲೆ ತಿನ್ನುತ್ತೆ ನನಗೆ. ಒಂದೊಂದ್ಸಾರಿ ತುಂಬ ಇರಿಟೇಟ್ ಆಯ್ತಿತ್ತೆ ಅವನಿಂದ. ಸುಮ್ಮನೆ ನನಗೆ ಗೊತ್ತಿರ್ತದೆ ಅವ್ನು ಏನು ಮಾಡ್ತಾನೆ ಅಂತ. ಅವ್ನು ನಂಗೆ ಬಲೂನ್ ಕಟ್ತಾನೆ, ಕೇಕ್ ಮಾಡ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾನೆ, ಗೊತ್ತಿರ್ತದೆ. ಆದರೂ ಸರ್ಪ್ರೈಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೂಡಾಕಿರ್ತದೆ. ಹಾಂ.
ಅವೇ ಯಾವ್ಯಾವ ಯಾವ್ದು ಬೇಕು?
ನಾಲ್ಕು ಹೇಳದ ಅವನ್ಗ ಜನ ಬರ್ತಾನಲ್ಲ.
ನಾಲ್ಕ.
ಹ್ಞೂ.
ನಾಲ್ಕು ಜಾಸ್ತಿ ಆಯ್ತು.
ಜಾಸ್ತಿ ಅದ.
ಜಾಸ್ತಿ ಆಗ್ಬೋದು. ಹಲೋ ಅಮ್ಮ, ಕಿಶಾನು ಇಲ್ಲವನೇ, ಫೋನ್ ಮಾಡು ಅಮ್ಮಂಗೆ ಅಂತ ಅದಕ್ಕೆ ಮಾಡಿದೆ. ಹೇಳ್ದೆ ಕಣ.
ಗಜನು ಇಲ್ಲಿಗೆ ಬಂದನಂತೆ, ನೀವು ಊಟ ಉಣ್ಕೊಳ್ಳಿ, ಯಾವ ಏನು ಮಾಡಬೇಡ ಅನ್ಬೇಕಾಯ್ತು. ಮೂರು ಸಾಕಾ?
ಸಾಕೇನು?
ಹ್ಞೂ.
ಸಾಕಂತ.
ನಂಗೆ ಆರ್ಡ್ರ್ ಕ್ವಾಂಟಿಟಿ ಎಷ್ಟು ಕೊಡ್ತಾರೆ ನಂಗೆ ಗೊತ್ತಿಲ್ಲ. ಪಾಸ್ತಾ ಮಾಡಿದ್ರೆ ಸಾಕೈತೆ ಬಂದ್ಬಿಡು.
ಅವ್ರಿಗೆ ಪಾಸ್ತಾ ಮಾಡ್ಕೊಂಡಾರಂತಲ್ಲ ಒಂದೆರಡ.
ಪೊಟ್ಯಾಟೊ ಚೆನ್ನಾಗಿರ್ತದೆ ಮಾಡೋಣ.
ಹ್ಞೂ, ಮಾಡು.
ನನಗೆ pasta.
ಹ್ಞೂ, ನೀನು ಬರೀ ನೀನು ಎಲ್ಲ ಇಂಗ್ಲೀಷ್ ಸೌಂದೇ ನೀನು ಹುಡ್ತಾ ಹೋಗಿ ಅನ್ಕೊಂಡು ಬಂದೆ.
I like pasta.
Butter garlic mushroom ತಿನ್ನಿಕ್ಕಿಲ್ಲ.
ಅವಯ್ಯ ಪೆಪ್ಪಡ್ರಿ.
Chilli mushroom.
ಪೆಪ್ಪಡ್ರಿ.
Pepper ಇದಕ್ಕಿಲ್ಲ. Chilli mushroom manchurian.
ಹ್ಞೂ.
ಅದು ತಿಂದಿರಾ? ಯಾವುದೋ ಥೈ ಬೇಸಿಲ್ ಮಶ್ರೂಮ್ ಅಂತೆ. ಥೈಲ್ಯಾಂಡ್ ಮಶ್ರೂಮ್ ತಿಂತೀರಾ? ಅಷ್ಟೆ. ಅದರ ಮಾಡೋಕ್ಕಾಗಲ್ಲ, ಅದು ಇಂಪ್ರೂವ್ ಮಾಡೋಂಥದ್ದು ಅಲ್ವೇ ಅಲ್ಲ.
ಅವನ ಆಟ ನೋಡಕ್ಕಾಗ್ದೆ ಬಂದ್ಬಿಟ್ಟಿಯ ನೀನು? ಇವನು ಆಗ್ಲೇ ಬಂದ್ಬಿಟ್ಟ ನೋಡಕ್ಕಾಗ್ದೆ. ನೀನ್ ಇಷ್ಟೊತ್ತು ಕಂಟ ಇದ್ದಿದ್ದೆ ಹೆಚ್ಚು ಅವನ ಅವತಾರ ನೋಡ್ಕೊಂಡ ಜಾಗದಲ್ಲಿ.
ಅಯ್ಯೋ, ಅದಕ್ಕೆ ಸರಿ ಮಾಡಲ್ಲ.
ಫ್ರೆಂಡ್ಸ್, ಎಲ್ಲರೂ ನಮ್ಮ ಮಮ್ಮಿಗೋಸ್ಕರ ಡೆಕೋರೇಷನ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ನಮ್ಮ ಕುಶಣೊಂದೇ ಪ್ಲ್ಯಾನ್. ಈ ರೆಡ್ ಕಲರ್ ಶರ್ಟ್ ಇದ್ದಾರಲ್ಲ, ಅವ್ರದ್ದೇ ಪ್ಲ್ಯಾನ್. ಮತ್ತು ಎಲ್ಲರೂ ಹೋಗಿದ್ದಾರೆ. ನೋಡಿ, ಬಲೂನಲ್ಲಿ ಆಟ ಆಡ್ತಿರೋದು ನಮ್ಮ ಅಕ್ಕ, ಇಂಚು ಅಕ್ಕ. ನೋಡಿ ಫ್ರೆಂಡ್ಸ್, ಮತ್ತು ಯಶೋಣ ಏನು ಮಾಡ್ತಿದ್ದಾನೆ ಅಂತ ತೋರಿಸ್ತೀನಿ. ಯಶೋಣ ಎಲ್ಲಿದ್ದೀಯಾ? ಯಶೋಣ ಎಲ್ಲಿ? ನೋಡಿ ನೋಡಿ ನೋಡಿ. ಮತ್ತು ನಮ್ಮ ಅಣ್ಣ ಎಲ್ಲ ಇವರಿಬ್ಬರನ್ನು ಕೂಡಾಕಿದ್ದಾರೆ. ಕೂಡಾಕಿ ಡೆಕೋರೇಷನ್ ಮಾಡೋದಕ್ಕೆ ಶುರು ಮಾಡಿದ. ಎಲ್ಲ ನೀಟಾಗಿ ಬತ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಈಗ ಕೂಡಲೇ ಮಾಡಿಬಿಡಿ. ಇವನ್ ಡೆಕೋರೇಷನ್ ಮಾಡಿರೋದು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಹೇಳ್ಬಿಟ್ಟು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲ ದುಡ್ಡೆಲ್ಲ ಕರೀಲ್ಲ.
ಅಕ್ಕ, ಒಂದ್ ನಾಲ್ಕು ಬಲೂನ್ ಓದಕ್ಕ ಸಾಕು.
ಲೋ, ಇವೇ ಸಾಕು, ಹಾಕು.
ಮತ್ತು ಈ ಅಣ್ಣ ಮಾಡ್ತಿದ್ದಾನೆ.
ಒಂದ್ ನಾಲ್ಕೇ ನಾಲ್ಕು.
ನಿಜ ಸಾಕದ, ಫಸ್ಟ್ ಹಾಕು, ಆಮೇಲೆ ನೋಡ್ವೆ.
ಮತ್ತು ಮಮ್ಮಿ ಇಲ್ಲಿ ಕೂತಿದ್ದಾರೆ.
ಕೂಡಾಕಿದೀವಿ ಏನು? ಕೂತಿದ್ದಾರೆ ಏನ್ ಬೇಡ ಸುಮ್ನೆ. ಅಲ್ಲಿ ಟಿವಿ ವಾಲ್ಯೂಮ್ ಸ್ವಲ್ಪ ಕಡಿಮೆ ಕೊಟ್ಕಪ್ಪ.
ಕೂಡಾಕಿದ್ದೀವಿ. ಕೂಡಾಕಿದ್ದೀವಿ.
ಟಿವಿ ವಾಲ್ಯೂಮ್ ಸ್ವಲ್ಪ ಕಡಿಮೆ ಕೊಟ್ಕೋ, ಇಲ್ಲ ಅಂತಂದ್ರೆ ಅದೇ.
ಹಾಂ, ಆಮೇಲೆ ಅಕ್ಕ ಇಟ್ಕ ಮಾಡ್ಕಿರಕ್ಕ. ಟಿವಿ ಯಾರು ತಗೋ. ಸರಿ, ಎಲ್ಲರೂ ಬಲೂನ್
ಕಿತ್ಕೋಬೇಕು.
ಹೋಗಿ, ನಾನು ಇದ್ರಲ್ಲಿ ಆಟ ಆಡ್ತೀನಿ, ನೀನು ಆಟ ಆಡು.
ಸಾಕ್ಬಿಡು, ಸಾಕ್ಬಿಡು.
ನನ್ನ ಬರ್ತಡೇಗೆ ಬಂದಿರುವಂಥ VIPಗಳಿಗೆಲ್ಲ ಸ್ವಾಗತ, ಸುಸ್ವಾಗತ. ಎಷ್ಟೊಂದು ಜನ VIPs ಇದ್ದಾರೆ ನೋಡಿ. ಇವರೇ VIPಸು ಈಗ. ಏನೋ ತಾನೇ ಇವರೇನೆ ಈ ಅದ್ಭುತವಾದ ಅಲಂಕಾರ ಮಾಡಿರುವಂಥವ್ರು.
ಇಲ್ಲಿ.
ಹೊಡೀರಿ ಚಪ್ಪಾಳೆ.
ಏನು ಕಾರ್ಡು?
ಏನಂತೆ?
ಗೊತ್ತಿಲ್ಲ ಅದೇನು.
ಏನೋ?
ಕುತ್ಕೊಳ್ಳೋದೇ ಎಷ್ಟು ಬಿಟ್ಟು ಹೋಗ್ತೀನಿ.
ಬನ್ರಿ.
ಕಟ್ ಮಾಡು.
ಬನ್ರಿ. ಅವಳು ಲಾಗು ಮಾಡ್ತಾಳೆ. ನೀ ಸ್ವಲ್ಪ ಸ್ವಲ್ಪ ಹಚ್ಚೋದೊಂಚೂರು, ಕಟ್ ಮಾಡೋದೊಂಚೂರು, ಈ ಥರ ಮಾಡಬೇಕು. ಎಲ್ಲನೂ ನಾನು ಕಟ್ ಮಾಡ್ತಾರೆ. ಬನ್ರಿ ಎದ್ದಿ.
ಕಟ್ ಮಾಡೋದು ಬೈ.
ಬನ್ರಿ, ಬರ್ತಾವ್ರು ನೀವು.
ಕಟ್ ಮಾಡುವಂತ.
ಇದು ಕಾರ್ ಬಿಟ್ರೆ ಎಲ್ಲಿಗೆ?
ಇಲ್ಲಿ ಇಲ್ಲಿ.
ಯಾವ್ದು?
ಆರದಕ್ಕಂತ ಹಚ್ಚು.
ಸರಿ ಸರಿ ಕೃಷ್ಣ ಬೀರು, ನೀನು ಇಷ್ಟು ಕುದಿರಿ.
ಏನು ಎರಡು ಫೋನ್ ತಂದಿದ್ಯಾ? ಅಮ್ಮನ ಎತ್ಕೊ ಬಂದ್ಬಿಟ್ಟ. ವಿಶ್ ಮಾಡಿ ಅಲ್ಲ. Happy birthday to you, happy birthday to you, happy birthday, happy birthday.
May the good God bless you.
ಹ್ಞೂ, ಮತ್ತೆ next.
May the good God bless you.
Next cake ಕೊಡಿ ಅಂತ
Happy birthday to you.
ಹ್ಞೂ, ಮಾಡು.
ನಿಮ್ ಸ್ಕೂಲಲ್ಲಿ ಹೇಳ್ಕೊಡೋರಲ್ಲ.
ಹತ್ರಕ್ ಬನ್ರಿ, ಯಾಕೆ?
ಏಯ್, ಇಲ್ಲಿ ನೋಡಿ.
ಅಯ್ಯೋ, ಬಲೂನ್ ಹೊಡೆದೋಯ್ಕಿಲ್ಲ, ಬನ್ನಿ. ನಿಮ್ ಬಲೂನ್ ಹಾಕಳ.
ಖುಷಿ, ನಾನು ನಿನ್ ಬಲೂನ್ ವಿಡಿಯೋನೇ ಮಾಡ್ತಾ ಇಲ್ಲ.
ಅಗುಡೆ ಸರ.
ಹ್ಮ್.
ಓ ಅಗುಡೆ ಸರ.
Happy
ಹೋಗ.
ಹೋಗ ಖುಷಿ.
ಅಲ್ಲೇ ನಿಂತವನೆ, ಮೀನಮೇಷ ಎಣಿಸ್ತಾನೆ. ಕರೀಲಿ ಯಾರು ನನ್ನ ಅಂತೇನೋ.
ದಡ್ ಬಿಡಲ್ಲ ನಾನು.
ಲೋ, ಏನಾರು ಹೇಳ್ತೀಯ, ಅವ್ನು ಬೈತಾನೆ.
ತೆಗಿತಿದ್ಯಾ ಅಲ್ಲಲ್ಲಿ?
ಹಾ.
ಸೈಡಲ್ಲಿ.
ನಾನು ತೆಗಿತಾ ಇದೀನಿ ಅಂತ ಮಾಡು. ನಾನು ಅಡ್ಡಡ್ಡ ತೆಗಿತಾ ಇದ್ದೀನಿ.
ಮಾ ತುಜೆ ಸದಾ.
ಏಯ್ ಬಿಡು, ಅಲ್ಲಿ ಮಾಡ್ಕೋತನು.
Thank you.
ಅವನೇನು ಹೇಳಲೇ ಇಲ್ಲ. ವಾ.
ಅಲಂಕಾರ ಮಾಡಿರೋದಕ್ಕೆ.
ಅವನೇ ಮಾಡಿರೋದಾ?
ಬನ್ನಿ.
ಮೇಲಿಕೊಂದು ಕೆಳಕೊಂದು ಮಾಡ್ಬಿಡ್ದವನೆ.
ನೆಕ್ಸ್ಟ್ ಇಯರ್ ನಾನು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳಲ್ಲ ರಾಜ್.
ಹಾ.
ಹೋಗೋ.
ಫೈಟ್.
ಯಾಕೋ? ಹೋಗ.
ಹಿಡ್ಕೊಳ ಹಿಡ್ಕೊಳ. ಅವನ ಆಗ್ಲೇ ನಾನು ಇವನ್ ಬರ್ತಾ ಇಲ್ಲ ಅನ್ಕೊಂಡು ಅವ್ನಿಗೆ ಹೋಗು ಅಂದೆ.
ನಾನು ವಿಡಿಯೋ ವಿಡಿಯೋ ಆಫ್ ಮಾಡ್ತೀನಿ ನಾನು.
ಫೋಟೋ ತೆಗಿ.
ಅಗುಡೆ ಸಲಾಡ್ ಐಲೆ.
ಲೋ, ತೆಗಿತಾ ಇದೆಯಾ ಮಿಂಟ್ಲು?
ಆನು ಬಂದೆ.
ಲೋ, ಫೋಟೋಗೆ ಅಂದ್ಬಿಟ್ಟು ತಿಂದೇನು ಇಡ್ತಾರಾ? ಕ್ರೀಮ್ ತಿನ್ಬಾರ್ದು, ಸ್ಕಿನ್ಗೆ ಒಳ್ಳೇದಲ್ಲ.
ಹೋಗ.
ಕಿಶಾನ್, ಹೋಗು.
ಹಿಡ್ಕೊಳ.
ಈ ಕಡೆ ಬರಲ್ಲ.
ಅದೇ ಫೋನೇ ಇಡುವ ನಿಮಿಷ.
ಆಮೇಲೆ ತಿನ್ನುವೆ, ಈಗ ಒಂದೊಂದು ಚೂರು ಬಾಯಿಗೆ ಹಾಕ್ತೀನಿ ಅಷ್ಟೇ, ಆಯ್ತಾ? ನೀನು ಒಟ್ಟಿಗೆ ಹಾಕ್ತೀಯಾ? ಹ್ಞೂ.
ಕೊಡ.
It is in the fridge. That's why.
ಹಾ?
Happy birthday. Happy birthday.
It is in the fridge, that's why I thought.
ಸಾಕು.
Thank you. ಬಾ ಮನೆ.
ನೀನೇನಂತ ಹೇಳು, this was this
Happy birthday.
Sentence ಮಾಡು.
ಅಗುಡೆ ಸಲಾಡ್.
ಹತ್ರ ಬವ್ವ.
ಫೋಟೋ ತೆಗಿ.
ಕೇಕ್ ಕಾಣಲ್ಲ.
ಎಲ್ಲರೂ ಒಂದು ಸೆಲ್ಫಿ ತಗೊಬಿಡ್ತಾ.
ಹ್ಞೂ ಮೇಡಮ್.
ಆ ಲೈಟ್ ಆಫ್ ಮಾಡಿ.
ಹ್ಞೂ, ಅದನ್ನೇ ಆಫ್ ಮಾಡ್ಬೇಕಾಗಿರೋದು. ನೋಡು, ಕಾಣಿಸ್ತೈತೆ ಈಗ. Happy birthday to me.
ಹ್ಞೂ.
Happy birthday to me.
ಅವ್ನು ನಾಗದ್ ವಿಡಿಯೋ ಮಾಡು.
ಹ್ಞೂ, ಬನ್ನಿ ಈಗ ಒಂದ್.
ತೋರ್ಸಿ ಎಲ್ಲಾರ್ದುವೆ.
ನೋಡಿ ಫ್ರೆಂಡ್ಸ್, ನಮ್ಮ ಮಹಾರಾಜ್ ಕುಶಲಣ್ಣ.
ಅವ್ನು ಯಾರು ಏನು ಕಷ್ಟ ಕಟ್ ಕಟ್ ಮಾಡ್ತಾ ಇದೀವಿ? ಊಟ ಮಾಡಲ್ವಾ? ಊಟ ಮಾಡ್ಕೊ ಫಸ್ಟು.
ಬಿಡ್ಲಿ, ಅದ ಹೊಟ್ಟೆಗೆ ಊಟ ಸೇರಲ್ಲ, ಸುಮ್ಮನೆ ತಿನ್ಲಿ.
ಇದೇ ಮತ್ತು.
ನೀನ್ ಬೇಕು ಅಂದ್ರೂ ಜಾಸ್ತಿ ಆಡ್ಬೇಡ, ತಿನ್ನು.
ಹೊಟ್ಟೆ ಪುರ್ಕ ತಿನ್ನು ಸುಮ್ಮನೆ.
ಲೋಂಗೆ ಮನೆ ಊಟ ಇಷ್ಟೇ ಹೋಗೋದು, ಬಿರಿಯಾನಿ ಮಾಡಿದ್ರು ಇಷ್ಟೇ ಹೋಗೋದು.
ಬಂದ್ರೆ ಕಿಸನ್
ಜಿಮ್ಮಿ, ಜಿಮ್ಮಿ ತೋರ್ಸು ಜಿಮ್ಮಿ.
ಜಿಮ್ಮಿ ಅಣ್ಣ.
ಕಟ್ಟೆ ಹೊಡಿ.
ಏ ಬಾ, ಈ ಕಡೆ ಬಾ. ಕಿಶನ್, ವೈರು, ಕಿಶನ್, ವೈರು. ಸ್ಕಿನ್ನಿ ತೋರ್ಸು, ಸ್ಕಿನ್ನಿ ಇವನು.
ತೋರ್ಸು ಸ್ಕಿನ್ನಿ.
ಅವನು ಜಿಮ್ ಅಂದ್ಬಿಟ್ಟು ಚಾಕ್ಲೇಟ್ ತಿನ್ನಲ್ಲ.
ಏ, ಹೋಗು ಕಡೆ.
ಸ್ಕಿನ್ ಅಂದ್ಬಿಟ್ಟು ಚಾಕ್ಲೇಟ್ ತಿನ್ನಲ್ಲ. ಅದಕ್ಕೆ ಜಿಮ್ಮಿ ಸ್ಕಿನ್ನಿ.
ಗಣ.
ಎಲ್ಲರೂ ಹೆಸರು ನಾವು ಜಿಮ್ಮಿ ಸ್ಕಿನ್ನಿ ಅಂತ.
36 ಅಂತ ಕೇಕ್.
ಏ ಕಿಶಾನ್, ಎದ್ದು ತೋರ್ಸು ನೀನೇ ಸೈಡಿಂದ.
ಆ?
ಇವ್ರು ಕ್ಯಾನ್ಸಲ್ ಮಾಡ್ತಾರೆ. ಏ ಹೋಗು, ಕರ್ಕೊ ಹೋಗ್ರಿ ಅನ್ನ.
ಬನ್ರಿ ರಾಜ್.
ಹ್ಞೂ.
ಹ್ಮ್.
ನಿಜವಾಗ್ಲೂ ಕೇಕಲ್ಲೇ ಹೊಡೆದ್ಬಿಡ್ತೀನಿ, ವೇಸ್ಟ್ ಆದ್ರೂ ಪರವಾಗಿಲ್ಲ ನಾನು.
ಏಯ್ ಕಿಶನ, ಬಾ, ನಿಂತ್ಕೋ ಬಾ.
ಇದು ಯಾಕೆ ಎಲ್ಲ ನಿಂಗೆ ವಿಡಿಯೋ ಮಾಡ್ಕ ಮಾಡ್ಕ ಮಾಡ್ಕೊಂಡಲ್ಲಿ ಏನು ಕೇಕ್ ಮಕ್ಕ ಕಾಕತ್ರಿ ಹಿಂಗೆ?
ಮುಚ್ಕೊಂಡ್ ಬಾ.
ಲೇ.
ಫೋಟೋಗೆ.
ಹಾಕ್ಸ್ನ ನಾನೇ ಮಕ್ಕಕ್ಕೆ ಕೇಕ.
ನಡೀರಿ ಆ ಕಡೆಗೆ.
ಸುಮ್ಮನೆ ಇದ್ಬಿಡು, ಮೊದ್ಲೇ
ನಾನೇ
ಯೋ ಸುಮ್ನಿರು.
ಪಿಂಪಲ್. ಏ, ಮೊದ್ಲೇ
ಏ
ಏ ಸುಮ್ನಿರು,
ಅಲರ್ಜಿ ಆಗವೆ.
ಮುಖ ಅಲರ್ಜಿ ಆಗಿ ಇದಾಗಿಲ್ವಾ?
ಯಾರು
ಹಾಕ್ಬೇಡ ಖುಷಿ, ಒಂಚೂರು ಹಾಕ್ಬೇಡ.
ಹೋಗಲ್ಲೇ ಸೆಂಟ್ರಲ್ ನೀನು ಕುಳ.
ಸ್ಟೆಪ್ ಬೈ ಸ್ಟೆಪ್ ನಿಂತ್ಕೊಂಡಿದ್ರೆ ಅದಿರೋದು ಅಲ್ವಾ?
ಸೆಂಟ್ರಲ್ ನಾನು ಕೊಳ್ಳಲ್ಲ ಇಲ್ಲ.
ಹಾ, ಬನ್ನಿ ಇಲ್ಲಿ.
ಏಯ್ ಹೋಗಲ್ಲೇ.
ಏ ಹೆಂಗ್ ನಿಂತ್ಕೊಂಡ್ರು ಬರ್ತೀರಾ ಮಾಡಿ ನಿಂತ್ಕೊಳ್ಳಿ.
ಅಯ್ಯೋ, ಹೋಯ್ತಾ ಇದ್ದೀನಿ ಇರೋಣ.
ಬಂದದ ಕಿಶನು.
ನಾನು ಹೇಳ್ತಾನೆ ಮುಂದಕ್ಕೆ ಹೋಗು ಅಂತ ಒಳ್ಳೆ ದೊಡ್ಡ ದೊಡ್ಡ ಆಡ್ತಾನೆ.
ಬಂತು ಬಿಡು.
ಖುಷಿ ಕಿಶನ್ ನೆಟ್ಟಿಗೆ ನಿಂತ್ಕೋ ಕಿಶನ್.
ನೀವು ಒಂದ್ ಸೈಡು ಕರೆಕ್ಟಾಗಿ ನಿಂತ್ಕೊಳ್ಳಿ. ನೀವು ಯಾರೋ ಬೇರೆ ದೂರ ನಿಂತಿರೋಂಗ್ ಕಾಣಿಸ್ತದೆ.
ಓಹೋ.
ಎಷ್ಟಂತ ಹೊಡೆದಿದ್ದೀನಿ.
ಬಿಡು. ಇವ್ರು ಬರೀ ಅದನ್ನ ನೋಡೋದೇ ಇವ್ರು.
ಓಡಾಗದೆ ಎಷ್ಟು ಬೆಸ್ಟು.
ಏಯ್.
ನಂದು ಇವ್ರದ್ದು ಒಂದು ರೀಲ್ಸು ಆ ಫೋನಲ್ಲಿ.
ನಾನು ಅಂತ ಹೇಳ್ತೀನಿ.
ಇರೋ ಒಂಚೂರ ರೀಲ್ಸ್ ಮಾಡ್ಕೊತೀನಿ.
ಅದು ಯಾವ ಫೋನ್ ಅದು ಹೊಸದ?
ಕೊಟ್ಟನು ಮನೆ ನಿಂಗೆ ಕೊಡ್ತೀನಿ.
ವಾ, ಇದ್ರ ಜೊತೆ ಮಾಡ್ಕೊಳ್ಳುವ ರೀಲ್ಸಾ?
ಬೇಡ ಕಂದ್ಬಿಡು, ಅದೇ ಎತ್ಕೊ ಬನ್ರಿ.
ಏನ?
ಬನ್ರಿ.
ಯಾವ ರೀಲ್ಸ್ ಮಾಡೋದು?
ಅದೇ ಎತ್ಕೊ ಬನ್ನಿ, ಒಂದ್ ರೀಲ್ಸ್ ಮಾಡ್ಬಿಡು, ಅದೇ ಎತ್ಕೊ.
ಗುಡಿ ಸಾಲ.
ಹನಿ ತಿನ್ನಲ್ಲ, ಹನಿ ಯಾರೋ ತಿಂದೇ ಇರ್ತಾರ, ಶುಗರ್ ಸಿರಪ್ ತಿನ್ನಲ್ಲ.
ಅದೇ ಶುಗರ್ ಸಿರಪ್ ಹಾಕಿರ್ತಾರ, ಅದನ್ನೇ ತಿನ್ನಲ್ಲ.
ಈ ಜಿಮ್ಮಿಗೆ ಏನನ್ನ ಗೊತ್ತಿಲ್ಲದವ್ರು ಮಾತಾಡ್ತಾನೆ, ಅವ್ನು ತಿನ್ಬೇಡ್ದು ಕಿಸನು. ಇಲ್ಲ ಸ್ಕಿನಿ ಸ್ಕಿನ್ನಿ, ನೀನ್ ಸ್ಕಿನ್ ಒಳ್ಳೇದಲ್ಲ ಅಂತ ತಿನ್ನಲ್ವಾ ಈಗ ಕ್ರೀಮ್ನ? ಹಂಗಾರೆ ತಗೊಳ್ಳೋ.
ರೇಟು.
ಅಯ್ಯೋ, ಊಟ ಮಾಡ್ಸೋದ ಕಣ್ಮಗಳು.
ಏ, ಊಟ ಮಾಡ್ಲಿ ಬಿಡು, ಆಮೇಲೆ
ತಿನ್ಲಿ
ಆಮೇ
ಕೊಡ್ಬೇ.
ತಿನ್ಲಿ ತಿನ್ಲಿ.
ಆ ಊಟ ಕಮ್ಮಿ ಮಾಡ್ತಾರೆ.
ಮಾಡಿರೋದ್ನೆಲ್ಲ ಇವಳು ಒಬ್ಳೆ ಕೂತ್ಕೊಂಡು ತಿಂತಾಳೆ.
ಯಾರು ಮಾಡಿರೋರು? ಯಾರು ಮಾಡಿರೋರು?
ಅಕ್ಕ, ಅಕ್ಕ, ನೀನು ಎಷ್ಟು ತಿನ್ನಿಸ್ತ ನಾನು ಒಬ್ಬನೇ ತಿನ್ಕತ್ತೀನಿ.
ಅದಕ್ಕೆ ನಿಂಗೆ ಕೊಡೋದೇ ಇಲ್ಲ ನಾವು ಕೇಕ್ ತಿನ್ನಿಸ್ತಾ ಇರೋದು.
ಏ, ಅತ್ಯಾಸ ಇಲ್ಲ ತೀ.
ಆಮೇಲೆ ಬಾಳೆ ತಿನ್ಕೊಳ್ಳಿ ಇಬ್ರುವೆ, ನೀವಿಬ್ರುವೆ. ಇನ್ನೊಂದು ಪೀಸ್ ಕೇಕ್ ತಿನ್ನ, ಆಮೇಲೆ ಎರಡು ಬಾಳೆ ತಿನ್ಕೊಳ್ಳಿ.
ಬನ್ನಿ ಈಗ ಹೋಗ್ಲಿ, ಅದು ಹಂಗೆ ಇರ್ಲಿ, ಆಮೇಲೆ ಎತ್ಕೊಂಡ್ರಾಯ್ತು.
ನಾವೆಲ್ಲ ಕರೆಂಟ್ ಆಫ್ ಮಾಡಿ ಇದು ಆಫ್ ಮಾಡ್ತೀನಿ.
ಈಗ ಊಟ ಮಾಡ್ಕೊಳ್ಳೋದ ಬಿಡು, ತಿರ್ಗಿಸ್ಬಿಟ್ಟು ಇಲ್ಲಿ ಇರ್ತೀನಿ ಊಟ ಮಾಡೋ ಕಡಿಕೆ.
ಏ, ಆಫ್ ಮಾಡೋದಾ ಈಗ?
ಯಾವ್ದಾ ಇರ್ಲ, ಊಟ ಮಾಡೋ ಗಂಟ ಇಡ್ತೀನಿ ತಿರ್ಗಿಸ್ಬಿಟ್ಟು.
ಏನ್ ಊಟ?
ಮಾ, ಅಲ್ಲಿ ಎತ್ಕ ತಿನ್ಕೊಂಬ ಮೊದಲು, ಅಲ್ಲಿ ಇಟ್ಟಿಲ್ವಾ?
ಹಾಗೆ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ, ಇದು ಬಂದು ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಸ್ಮಾಲ್ ವ್ಲಾಗ್ ಆಗಿರುತ್ತೆ ಅಂತ. ಬಟ್ ಇದು ಹೋಗ್ತಾ ಹೋಗ್ತಾ ತುಂಬ ಅಂದರೆ ತುಂಬಾ ಲೆಂತಿ ವಿಡಿಯೋ ಆಗೋಯ್ತು. ಸೊ ಹಂಗಾಗಿ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡಿ ನೆಕ್ಸ್ಟು ಅಂದರೆ ಇದರ ಮುಂದುವರಿದ ಭಾಗನ ಪಾರ್ಟ್ 2 ಆಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ಇದಕ್ಕಿಂತ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ನಾವು ಎಲ್ಲೆಲ್ಲ ಹೋಗಿದ್ವಿ ಮತ್ತು ಮನೆಯಲ್ಲಿ ಸಂಪೂರ್ಣವಾದ ಸೆಲೆಬ್ರೇಷನ್ ಹೆಂಗಾಯಿತು ಅದನ್ನೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಯಾರು ಕೂಡ ಮಿಸ್ ಮಾಡದೆ ಆ ವಿಡಿಯೋನೂ ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಾರಿ, ಕುಕ್ಕರ್ ಕೂಗ್ತಾ ಇದೆ, ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋನ ನೋಡ್ತಾ ಇರೋ ನಿಮ್ಮೆಲ್ರಿಗೂ thank you so much. And ನನಗೆ ವಿಶ್ ಮಾಡಿದಂಥ ಎಲ್ರಿಗೂ ಕೂಡ thank you, thank you so much. ಇದೇ ರೀತಿ ನಿಮ್ಮ ಪ್ರೀತಿ ಸಪೋರ್ಟ್ ನೀಡ್ತಾ ಇರಿ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye.